Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅದೇನು. ಇನಿ ಯಾನ್ ಇಲ್ಲಡೆ ಪೋದಲ್ಲೆ ಆಫ್ಟರ್ ಲಾಂಗ್ ಟೈಮ್, ಮಸ್ತ್ ದಿನ ಆಂಡ್ ಪೋಂದೆ. ಅಂಚ ಎಲ್ಲ ಒಂಜಿ ಎಂಕಲ್ನ ಊರುಡು ಗಮ್ಮತ್ತುಂಡು, ಹನ್ನೆರಡು ಕವಲುಡು. ಅಂಚ ಅದು ಇತ್ತೆ ಪಿದಡ್ನಿ ಯಾನ್ ಇಲ್ಲಾಡ್ದು. ಮಾಮಿಲ್ಲ ಬಾಲೆಲ್ಲ ಒಲ್ಲೇರು, ಮಧ್ಯಾಹ್ನ ಆತುಂಡು. ತುಕ ಬಯ್ಯನ ಗೆತ್ತೆ. ಹಾಯ್ ಗೈಸ್, ಯಾನ್ ಹೈದ್ರಾಬಾದ್ ಎತ್ತಿಯ ಎತ್ತಿ ಕೂಡ್ಲೆ ಪೋದು ಬೊರಾಂಡ್ ಮಾತೆರೆನ್ ತಿಕ್ ದಾಂಡು. ಇತ್ತೆ ಲಾಸ್ಟ್ ಅಣ್ಣ ಲಕ್ಕಲ್ಲ ತಿಕ್ಕರ ಬತ್ತೆ. ಅಣ್ಣೆ ಬಿಸಿ ದಿನೇ ಪುಗ್ಗಿನಿ ಕಸ್ಟಮರ್ ಬರ್ತೀರ್. ದನಿ ಇತ್ತೀರ್, ದನಿ ಉನಸ್ಸು ಪೋತೇರ. ಅಣ್ಣೆ ಫುಲ್ ಬಿಸಿ. ಡ್ರೆಸ್ ಉಂಡು ಶೋಕ್ ಶೋಕ್ದ ಜೋಕ್ಲೆನ. ಒಂದು ಶೋಕ್ ಉಂಡತ. ಹ್ಮ್ ಇದು ಚಂದ ಉಂಟು ಗೈಸ್. ಮೂಲೊಂಜಿ ನಾಯಿದ ಕಿನ್ನಿ ಉಂಡು ತುಲೆ, ಅವೇ ಬೊಗ್ಗಿ ದೀತನೆ ನಮ್ಮ ದುಂಬು ಪೂರ ತೂವೊಂದು ಇಪ್ಪರ್ ನಿಕಲ್ ದುಂಬು ಲಾಗ್ ತೂವೊಂದಿಪ್ಪುನಕ್ಲೆ ಗೊತ್ತಿಪ್ಪು. ಒಂಜಿ ಕಿನ್ನಿ ಉಂಡು, ಎರೆಗಾಂಡಲ ಬೋಡಂಡ ಬತ್ತು ಕೊನೊಲೆ. ಎಡ್ಡೆ ಉಂಡು ಕಿನ್ನಿ, ಒಂಜೆ ಇಪ್ಪುನು. ಇವೆಂತಲೆ ಇವೆಂತಲೆ ಆ ಮಂತುಂತುಲ ಇಂಚಿರ ಬಾಬಲ್ ಪಟಿಕೆ ಬನ್ನಗನೆ ಇತ್ತೆ ಬೊಲ್ತಿಜೆ. ಹಾ ಅಲ್ಲ. ಹಾಯ್ ಗೈಸ್, ಯಾನ್ ಎಕ್ಕಡ ಬೈದೆ ಬಯ್ಯಾಂಡ್ ಬಾಡೆ ಅಲ್ಪ ಬೆದ್ರಾಡು ಒಂಚೂರು ಬೇಲೆಲ್ಲ ಇತ್ತಂಡು, ಅಂಚ ಪೂರ ಲೇಟ್ ಆಂಡ್ ಒಂಚೂರು. ಅದೇ ಬನ್ನಾಗ ಟಾಮಿನ ಕಲ್ಕುನ ತೂಯರತ್ತ ಪುಚ್ಚೆನ ಉಂಡತೆ, ಪುಚ್ಚೆದ ಕಿನ್ನಿ ರಡ್ಡ್ ಇತ್ತಂಡತೆ. ಲಾಸ್ಟ್ ಟೈಮ್ ನಿಕುಲು ತೂದಿಪ್ಪರ್ ಯಾನ್ ಬನ್ನಾಗ ಮಸ್ತ್ ಟೈಮ್ ಆಂಡ್. ಮಸ್ತ್ ಟೈಮ್ ಒಂಜಿ ತಿಂಗೊಲು ಆಂಡ ಇಜ್ಜ ಗೊತ್ತುಜ್ಜಿ, ಯಾನ್ ಲೆಕ್ಕ ಪಾಡ್ದಿನ. ಅಂಚ ಶ ಆಯನೊಂಜಿ ಬುಲ್ಪಟಿಗೆ ತುಲೆ ಬುಲ್ತೊಂದೆ ಇಪ್ಪುನು. ಅಂಚ ಅಪಗ ಕಿನ್ನಿ ಎಲ್ಲ ಎಲ್ಯ ಇತ್ತುಂಡು ಮಸ್ತ್, ಇತ್ತೆಲ ಎಲ್ಯನೆ. ಐನ್ ಎನ್ನ ಅಜ್ಜಿ ಉಂಡತೆ ರಡ್ಡ್ ಕಿನ್ನಿ ಇತ್ತುಂಡತೆ, ಐಟ್ ಒಂಜಿ ಕಿನ್ನಿ ಪೋತುಂಡು, ಒಂಜಿ ಕಿನ್ನಿ ಅಂಚ ಪೋತಿನ್. ಪಾತೆರ್ನ ತಮ್ಮುಲು ಚಪ್. ಒಂಜಿ ಕಿನ್ನಿ ರಡ್ಡ್ ಕಿನ್ನಿ ಇತ್ತುಂಡತೆ, ಐಟ್ ಒಂಜಿ ಕಿನ್ನಿ ಒಂಜಿ ಗಂಟೆ ಪುಚ್ಚೆ ಬತ್ತದು ಉಂದು ಮಂತುಂಡು ಕಿನ್ನಿ ಪನ್ಪೆರೈತ ನಾಲಿನ್ ಕಟ್ಪುನ್ ಪನ್ಪೆರತೆ. ಗಂಟೆ ಪುಚ್ಚೆಲೆಗ್ ಕಿನ್ನಿಲೆನ್ ತೂಂಡ ಆಪುಜತೆ, ಅಂಚ ಮಂತುಂಡು. ಅಂಚಾದ್ ಈ ಕುಡೊಂಜಿ ಕಿನ್ನಿ ಉಂಡತೆ, ಐನ್ ಎನ್ನ ಅಜ್ಜಿ ಆರ್ನ ನೆಕ್ ಒಂಜಿ ದಂಟೆಗಂದು ಪಂದಿತ್ತೆರ್ ಉಂದು ಗುದ್ದುನ ಉಂಡತೆ ಅಕಲ್ ಬಚ್ಚಿರೆ ಪುಲ್ ಗುದ್ದುನ ಒಂಜಿ ಮರತ್ತ ಉಂಡು ಅರ್ನ ಐಕ್ ಕಟದ್ ಇತ್ತುಂಡು. ಯಾನ್ ಬನ್ನಗಲ ಅಂಚನೆ ಇತ್ತುಂಡು ಕಟದ್ ಇತ್ತುಂಡು. ಮುರಂದಿಂಚಿ ಕಟದೆ ಪಾಡ್ನುಗೆ ಆ ಒಂಜಿ ಕಿನ್ನಿ ಸೈತನತೆ ಎಡ್ ಬೊಕ್ಕ ಉಂದು ಒಂಜಿ ಕಿನ್ನಿ ದಾಯೆಗಂದು ಕೇಂಡೆ. ಐಕ್ ಈ ಬನ್ನೆಟ್ಟ ಇಪ್ಪಡಂದು ದೀತೀನಿ ಕೋಡೆ ಅಣ್ಣನಕುಲು ಪೂರ ನೆರ್ತೆರ್ಗೆ ದಾಯೆಗ್ ಐನ್ ಕಟ್ಟು ಪಾಡ್ನು ಬುಡ್ರೆ ಆಪುಜ ಅಂದ್ ಪಂಡ ಬುಡ್ದು ಬು ಮೇರ್ ಕಟ್ಟು ಪಾಡ್ದನ ಯಾನ್ ಬನ್ನೆಟ್ಟ ಒಂಜಿ ಕಿನ್ನಿ ಅಂಡಲ ಒರಿಯೊಡು ಅಂದು ಅಂಚ ಆರ್ನ ಅವಸ್ಥೆನೆ ಐನ್ ಬುಡ್ದು ಬುಡ್ಪುನಪ್ಪ ಆರು ಕಟ್ಟು ಪಾಡ್ದೆರ್ ಯಾನ್ ತೂವೊಡು ಅಂದು. ಇತ್ತೆ ಬತ್ತೆನ ಕೈತಲ್ ಕುಲೊಂದುಲ್ಲ ಅಪ್ಪೆ ಕಿನ್ನಿಲ ಉಂಡು ಕಿನ್ನಿನ್ ಬುಡ್ತುಂಡು ಇತ್ತೆ. ತುಲೆ ಐತ ನಾಲಿಡ್ ಬಲ್ಲುಂಡು ಉಂದೆ ಈ ಬಲ್ಲುಡು ಅಜ್ಜಿ ಯಾರ್ನ ಇಂಚಿನ ಪನ್ಪೆರ್ ಐಕ್ ಐಕ್ ಕಟ್ಟು ಪಾಡ್ದುಂಡು. ಎಲ್ಯ ಕಿನ್ನಿ ಸಪೂರ ಉಂಡು. ಒಂಜಿ ರಡ್ಡ್ ಇತ್ತುಂಡು ಒಂಜಿ ಪೋಂಡು. ಗಂಟೆ ಪುಚ್ಚೆ ಒಂಜಿ ಬರ್ಪುಣಿಗೆ ಅವು ಉಲಾಯಿ ಬತ್ತಂಡ ಮಾತ್ರ ನೆಕ್ ಪೆಟ್ಟು ಮನ್ಪರೆ ಸಾಧ್ಯ. ನೆಟೆ ಬರ್ರೆ ಇಂಬೆ ಬುಡ್ಪುಜೆ ಟಾಮಿ ಬಾಕಿಲ್ಡೆ. ಮುರಾನಿ ನೆಟದ ಒಂಜಿ ವಿಂಡೋ ಓಪನ್ ಇತ್ತನ್ಗೆ ಆ ವಿಂಡೋಡು ಬೈದುನು ಗೊಂಟೆ ಪುಚ್ಚೆ ಬಾರಿ ಜೋರುಂಡ ಅಂದ್. ಅಂಚ ಆಯ್ತ ಕುಡೊಂಜಿ ಐತ ನಾಲಿನ್ ಕಟ್ ಮಂತುಂಡ್ಗೆ. ಅಂಚ ನೆನ್ನೆಲ ಅಂಚ ಮನ್ಪುನು ಬೊರ್ಚಿ ಇಂದಿತ್ತೆ ನನ ಬುಡ್ದು ಬುಡ್ಪೆರ್ಗೆ ಯಾನ್ ತೂಯತ ಕೊನಾರ ಉಂಟ ಅಂದ್ ಕೇನೊಂದುಲ್ಲೆರ್ ಅಡೆಗ್ ಅಡೆಗ್ ಬೊರ್ಚಿ ಕೊನೊಪುನು ಅವ್ಲು ಒರಿ ಚುಮ್ಮಿ ಉಲ್ಲೆ ಯಾವು ಬೊಕ ಎಲ್ಯ ಜೋಕುಲು ಉಲ್ಲತೆ ಅವು ಆಪುಜಿ ನಂಕ್ ನಾಯಿ ಪುಚ್ಚೆನ್ ಸಾಂಕರೆ ಆಪುಜಿ ಜೋಕುಲು ಇತ್ತನ ಅಲ್ಪ ಸರಿ ಕಟ್. ಅಂಚ ಗೈಸ್ ಅಂಚ ಇತ್ತೆ ಟಿ ವಿ ದೀದ್ ಕುಲೊಂದುಂಡು. ಅಜ್ಜಿ ಉಂದುಂಡು ಕಜ್ಪುಂಡು ಮೀನ್ದ ಅಣ್ಣೆ ಮೀನ್ ಕಚ್ ಮಂದೆ ಉಂಟು ಕೋಡೆ ಬಯ್ಯಡ್ ಮಂದನಾಗೆ ಅಂಚನೆ ಉಂಡು. ಬೊಕ ಫ್ರಿಜ್ ಇಡ್ಲ ಉಂಡು ಮೀನ್ ಕೈಪರೆ. ನನ ಕುಲೊಂದು ಟಿ ವಿ ತೂಪುನ ಇಡೆ ಬನ್ನಗ ಎಂಕ್ ಸೈಲೆಂಟ್ ಫೀಲ್ ಆಪುಂಡು. ಅವ್ಲೆಂಚ ಜೋಕುಲು ಆಂಟಿ ಅಜ್ಜಿ ಅವು ಉಂದು ಉಂದು ಜೋಕುಲು ಬತ್ತ್ ದಾದಾಂಡಲ ಪನೊಂದೇ ಇಪ್ಪುವೆರ್. ಅಂಚ ಇಡೆ ಬನ್ನಗ ಫುಲ್ ಸೈಲೆಂಟ್ ಏರ್ಲ ಇಜ್ಜತೆ ಉಂದುವೆ ನಾಯಿ ಪುಚ್ಚೆಲೆ ಇಪ್ಪುನ. ಅಂಚ ನಾಯಿ ಪುಚ್ಚೆಲೆಡನೆ ಪಾತೆರೊಡಾತೆ. ಅಜ್ಜಿ ಇತ್ತೆ ಮೀದ್ ಜೆತ್ತೊಂದೆರ್ ನನ ಒಂಜಿ ರಡ್ಡ್ ಮೂಜತ್ತ್ ಮಸ್ತ್ ಸಲ ಆಂಡ್ ಮೀಲ ಮೀಲ ಕರೆಂಟ್ ಪೋಪುಂಡು ಕರೆಂಟ್ ಪೋಪುಂಡು ಉಂದು. ಬೊಕ್ಕ ಒಂಚೂರು ಅರಿ ಪಾಡ್ದಿತ್ತೆ ಒಂಜಿ ಪಾವುದಾತ್ ಇತ್ತೆ ಪಾಡ್ನಿ ಆರೆ ಬನ್ನಿ ಅರಿ ಪಾಡ್ದು ದೋಸೆ ಅನ್ಪುಲ ಅಂದ್. ಅಂಚ ಮಂತ್ ದೀಂಡ ಎಲ್ಲೆ ಕಾಂಡೆಗ್ಲ ಆಪುಂಡು ಸುಲಭ. ಎಲ್ಲೆ ಕಾಂಡೆಂಕ್ಲೆ ಬೇಗ ಪೋರೆ ಉಂಡು ದೇವಸ್ಥಾನಗು ಹನ್ನೆರಡು ಕವಲುಡು ಎಲ್ಲೆ ಏಳನೇ ಅಮಾವಾಸ್ಯೆ ಅಂಚ ಅಲ್ಲೇ ಬೊಕ್ಕ ಕರೆಂಟ್ ಪೋಪುಂಡು.
ಬೊಕ್ಕ ಕರೆಂಟ್ ಹೋಗುಂಡು. ಬಾಕಿ ಗಂಟೆ.
ಹಾಂ, ಬಾಕಿಲಂತೆ ಒಂದವು ಆ ಲೈಟ್ ಎಕ್ಕವು ಪರಬೆರ್ನ ಇತ್ತಿನವೇ. ಎಂಕ್ ದುಂಬು ಮೂಲಿಪುನ ಬೆಚ್ಚ ಒಂತುಂಡು. ಇತ್ತೆ ಅಪ್ರೂಪಗೊರ ಬತ್ತಿನತೆ ಅಂಚದ ದಾಲ ಒಂದಿಜ್ಜಿ. ಅಂಚ ಟಿವಿ ದೀತುಂಡು, ಸೀರಿಯಲ್ ಒಂದುಂಡು, ಬಿಗ್ ಬಾಸ್ the comedy. ಗಿಲ್ಲಿಲ ರಘುಲ ವಿನ್ನ ಅಂದ್ ಕೋಡೆದ ಟಾಸ್ಕ್. ಯಾನೆ ಕಡೆ ಮಧ್ಯಾಹ್ನ ತೂಯೆ ಒಂತೆ ಇಲ್ಲಾಡ್. ಕೋಡೆ ರಾತ್ರಿ ಎಂಕಲ್ ಜಾತ್ರೆ ಪೋತಿನತೆ, ತೂವರೆ ಆತುಜಿ. ಬೊಕ್ಕ ಇನಿ ತೂವೊಡು ದಾದ ಅಂದ್. ಅಂಚ ಟಾಮ್ ಇತ್ತೆ ಕುಲ್ಯ ಮನಿ ಇಪ್ಪತ್ತೆ ದಾದೆ.
ಅರ್ಧ ಲೈಟ್ ಎಕ್ಕವು.
ಹಾ.
ಬಾಕಿ ಅಂದ ಬೊಕ್ಕ ಕರೆಂಟ್ ಹೋಗ್ಬೋದು.
ಹಾ.
ಕೋಡೆ ಅನ್ನೆ ಬರ್ತದೆ, ಕರೆಂಟ್ ವಾಡನು.
ಹಾ. ಹಾ, ತೋಜುವಾರೇರು.
ಹಾಂ, ಹೋದುವೆ.
ಹ್ಮ್.
ಅವು ಏನಂತ?
ಹಾ, ಈರೆ.
ಅಂದೆ.
ಹ್ಮ್.
ಹಾಂ, ಏ ನಿನ್ನ ಬೇರೆ ಅಲ್ಪ.
ಹಾ.
ನೀಲ.
ಎನ್ನ ಬೇಲೆ ದಾದ ಉಂಡು ಎಂಕ್?
ಬೇಗ ಬೇಗ ಬರ್ಪೆ.
ಹಾ.
ಬುತ್ತಿ ಕೊಡುತ್ತೆ.
ಮಿಕ್ಸಿ ಕೊನತ್ತೇನಾ?
ಕೊಡುತ್ತೆ.
ಬೊಕ್ಕ ಕಡೆಪುನೆಂಚ?
ಹಾಂ.
ಕಡೆಪುನೆಂಚ? ಮಿಕ್ಸಿ ಕೊನತ್ತೆಂಡ ಕಡೆಪುನೆಂಚ?
ಆಯ್ತಿಯ.
ಹ್ಮ್.
ಆಯಿಂದ ಪಾಡ್ನು.
ಹಾ.
ಅರಿ ಪಾಡ್ನು.
ಮಿಕ್ಸಿ ಮಿಕ್ಸಿ ಉಂಡು.
ಮೀಪುನು.
ಹಾ.
ಬೊಕ್ಕ ಕಡೆಯುನು.
ಹಾ, ಅಣ್ಣೆ ಅರಿಪಾಡ್ಲು ಮೀಪುನು ಪಕ್ಕ ಕಡೆಯವನಿಗೆ ಅರಿಬೋದು.
ಇದೇ
ಹಾ.
ಇದೇ ಕರೆಂಟ್ ಕರೆಂಟ್.
ಆವ ಅವು ಪುಚ್ಚೆದ ಕಿನ್ನಿನ ಕಟ್ಟುತ್ತಾರತ ದಾಯಿಗ್? ಪುಚ್ಚೆದ ಕಿನ್ನಿನ ಕಟ್ಟದಿತ್ತಾರತ, ಕಟ್ಟದಿತ್ತಾರತ?
ಅಂದೆ.
ದಾಯಿಗ್?
ದಾಯಗ ನಿಕ್ಕು ವರ.
ಹಾ.
ಬೊಕ್ಕ ಜಂಡ ಪೋಪುನವ್ಲ.
ಅಂದ.
ಬೊಕ್ಕ.
ಹಾ.
ಮಾಮಿ ದಾನೆ ಅಂದೇನೆ.
ಮಾಮಿ ದಾಲ ಪಂತಚೇರ್.
మీరు ಬರುವೇನೆ?
ಇಜ್ಜಿ, ಬರ್ಪುಜೇರ್ಗೆ.
ಎಲ್ಲ.
ಎಲ್ಲೆಲ್ಲ ಬೇಲೆ ಉಂಡು ಬೇಲೆ.
ಎಲ್ಲ.
ಹ್ಮ್.
ಏ ಪಪ್ಪು.
ಯಾನೆಲ್ಲ ಅಂಜಿ ಪೋಪು.
ಆಯ್ತಲ್ಲ.
ಆಯ್ತಾರ ಶನಿವಾರ.
ಎಲ್ಲ ಶನಿವಾರ ಆತ.
ಎಲ್ಲ ಶುಕ್ರವಾರ.
ಹಾಂ, ಎಲ್ಲ ಶುಕ್ರವಾರ.
ಹ್ಮ್, ಅಂಚ.
ಬೇರೆ ಉಂಡ.
ಬೇಲೆ ಉಂಡು.
ಏ ದೇರೆ ಕೊಡೆ ಸುಮಾರು ಮೆತ್ತಿ.
ಹ್ಮ್. ಅಂತ.
ಹಾಂ.
ಹಾ.
ಮಾಮೂಲ ಆಯ್ಲ.
ಹಾ.
ಆಯ್ತು.
ಪುಚ್ಚೆಗ?
ಹಾಂ.
ಪುಚ್ಚೆಗ?
ಪುಚ್ಚೆಗ್ಲ ಇಂಕ್ರ.
ಹಾಯ್ ಗೈಸ್, ಒಂಜಿ ಪೊಸತ್ತು ಬೈತುಂಡು. ಎಂಕಲ್ನ ಗೇಟ್ ಲೈಟ್ ಬತ್ತೊಂದುಂಟು. ಯಾನ್ ಇತ್ತೆ ತೂಯಿನ ಪೊಸತ್ತ ಸೋಲಾರ್ ಲೈಟ್ ಆದಿಪ್ಪೊಡು ಎನ್ನ ಅಂದಾಜಿ. ಇದನ್ ಸ್ವಿಚ್ ಪಾಡಂದೆ ಪೊತ್ತು ಸ್ವಿಚ್ ಉಂಡೆ ಉಂದೆ ಇಂಚ ಉಂಡು. ಶೋಕುಂಡತ ಸೋಲಾರ್ ಆದಿಪ್ಪೊಡು. ಕತ್ತಲೆ.
ಏರ್ಲೆಚ್. ಹಾಯ್ ಗೈಸ್, ದೋಸೆ ಉಂಡು. ದೋಸೆ ಅದಿತ್ತೆ ನನ್ನ ಮೀನುಂಡು ಕೈಪರೆ. ಮೊನ್ನೆ ಕೊಡೆ ಮೀನು ಕಂತದ್ದು. ಮೀನ್ದ ಕಚ್ಪ ಆಲ್ರೆಡಿ ಆಗ್ತದೆ, ಕೋಡೆನೆ ಮಂತದಿರತ್ತೆ. ಅದೇ ದೋಸೆ ದೋಸೆ ಅವು ಅಪ್ ಅಪ್ಪಗ ಅಪ್ಪಗ ಕಡೆಯಿನತೆ ಒಂಚೂರು ಸಣ್ಣ ಆತಜಿ ಆಂಡ ಸುರುಕು ಲಕ್ಕಿಜಿ ಬೊಕ್ಕ ಶೋಕು ಲಕ್ಕ. ಯಾನ್ ಎಣ್ಣೆ ಚೇಂಜ್ ಮಂತೆ. ಮಕ್ಕಳು ತಾರೆದ ಎಣ್ಣೆ ನಾನು ಯೂಸ್ ಮಲ್ಪುನು, ದೀಪದ ಎಣ್ಣೆ ಪಾಡ್ಯಪ್ಪ ಶೋಕು. ಅವು ಒಂಜೊಂಜಿ ಕಾವಲಿಗೆ ಫಿಟ್ ಆಯ್ಲೆಕ್ಕ ಎಣ್ಣೆ. ಎಂಕಲ ಅವಲು ಅವಲು ತವಟ್ಟು ಮನ್ಪುನು, ಒಂದು ಕಾವಲಿತೆ. ಅಂಚ ನಾನು ಮೀನು ಮೀನು ಏನಂದಾಜಿ ಉಂದು ಇಂಚಿನ ಕಲ್ಲೂರು ಕಲ್ಲೂರ್ದ ಲೆಕ್ಕ ಉಂಡು ಗೊತ್ತುಚ್ಚಿ ಬೊಕ್ಕ. ಅಂಚ ಏನಿತ್ತೆ ಕೈಪೊಡು ಕೈತದ ಬೊಕ್ಕ ಉನಸ್ ಮನ್ಪುನು. ಈ ರಡ್ಡ್ ಜನ ಎನ್ನ ಪಿರಾಡಿ ದೇ ಮೂಲೊರ್ತಿ ಅನೆ ಅವಾಣ ಪುಚ್ಚೆ ಎನ್ನಂದು ಕಿನ್ನಿ ಆಯ್ತು ನಾಲೆಡು ಬಲ್ಲುಂಡು ಎಲ್ಲೆ ಉಂಡು ಬಿಟ್ಟೆ ಮೊಲ ಪಿರ ಮಿರ ಕೊರ್ಪುಚಲ ಅಲ್ಲ ಅಲ್ಲ ಮುಂದೆ ಬರ್ತೀನಿ. ಸರ್ಕಸ್ ಉಂಡು ಆಯ್ತಾ, ಖುಷಿ ಆಪುಂಡು. ಎರೆಗ್ಲ ಬೋಡೆ ಪುಚ್ಚೆದ ಕಿನ್ನಿ ಎಂಕಲ್ನ ಇಲ್ಲಡುಂಡು ಬಲೆ ಗಂಟೆ ಎಲ್ಯ ಕಿನ್ನಿ ಮುಲಿತ ಒರಿ ಉಂಡು ಅದು ಪಂಡ್ರೆ ಅಪ್ಚಿ ನನ ಬುಡ್ತೆ ಬುಡ್ಪೆರ್ಗೆ ಏರ್ ಕಟ್ತು ಪಾಡ್ನೊಂದು. ಅಂಚ ಒರಿಂಡ ಒರಿ ಉಂಡು ದಾಲ ಮನ್ಪುಲೆಕ್ಕ ಇಜ್ಜಿ. ಅವು ಗಂಟೆ ಪುಚ್ಚೆ ಒಲ್ಪಾರ್ದು ಬರ್ಪುಣೊಂದು ಗೊತ್ತಾಪುಜತೆ. ಕುಡೊಂಜಿ ಕಿನ್ನಿ ಬಾರಿ ಶೋಕಿತ್ತುಂಗೆ ನೆರ್ದು ಶೋಕಿತ್ತುಂಗೆ ಐನು ಮನ್ಪಾತುಟು ಮೊಲೆಂತುಲ ಮಣ್ಣುದು ಮುರ್ಕುದು ಪೋತೋಲು. ಅಂಚ ಗೈಸ್ ನನ ಉನಸ್ ಮನ್ಪುನು. ಬೊಕ್ಕ ಎಲ್ಲೆ ಕಾಂಡೆ ಬೇಗ ಪೋರೆ, ಬೇಗ ಲಕ್ಕೊಡು. ಅಂಚ ಬೇಗ ಜೆಪ್ಪುನು ತೂವೊಡು ಬಿಗ್ ಬಾಸ್ ತೂವರೆ ಆಪುಣ ಅಂದ್. ಬಿಗ್ ಬಾಸ್ ತೂದೆ ಜೆಪ್ಪುನತೆ ಏಪಲ ಪತ್ತೊಂಜಿ ಗಂಟೆ ಆಪುಂಡು. ಪತ್ತೊಂಜಿ ಗಂಟೆಗೆ ಜೆತ್ತುಂಡ ಲಕ್ಕುನು ಡೈರೆಕ್ಟ್ ಏಳು ಗಂಟೆಗೆ. ಮೂಲು ಇತ್ತೆ ಎಂಚ ಆಪುಂಡು ಗೊತ್ತುಜ್ಜಿ. ಅವ್ಲು ಜಾಗ ಚೇಂಜ್ ಆಯಿ ಬೊಕ್ಕ ಚೇಂಜ್ ದಾಲ ಗೊತ್ತಾಪುಜಿ ಮೂಲು ಎಂಕ್ ನಿದ್ರೆ ಬರ್ಪುಂಡು ಎಂಕ್. ಅಂಚ ತೂಕ ದಾದಂತ ಎಲ್ಲೆದ ಎಲ್ಲೆದ ಲಾಗ್ ಯಾನ್ ಬೇತೆನೆ ಮನ್ಪುವೆ. ಇನಿತ ಉಂದುವೆ ಲಾಗ್. ನಾನೊಂಜಿ ಮೀನು ಕೈಪರೆ ಉಂಡತೆ, ಮೀನು ಒಂಜಿ ನಿಕ್ಲೆ ತೋಜಾವೆ. ತುಲೆ ಮೀನ್ ಕಾಯೊಂದುಂಡು. ಚಳಿ ಉಂಡು, ಚಳಿ ಭಯಂಕರ. ಪಿದೈ ಪೋನ ಚಳಿ ಆಪುಂಡು, ಉಲಾಯಿಡ್ ಇಂಚ ಗೊತ್ತಾಪುಜಿ ಚಳಿ. ಸ್ಲ್ಯಾಪ್ ಅಡತೆ ಅವ್ಲು ಅಂಚೆನೆ ಉಲಾಯಿಡ್ ಗೊತ್ತಾಪುಜಿ, ಪಿದೈ ಚಳಿ ಉಂಡು. ಮೀನ್ ಕಾಯ್ತದ ಉನ್ಪುನು ಗೈಸ್. ನಾನು ಎಲ್ಲದ ಲಾಗ್ ತಿಕ್ಕಗ. ಸೊ ಇನಿತ ಲಾಗ್ ಈತೆ, ನಿಕ್ಲೆಗ್ ಇಷ್ಟ ಉಂದೆನುವೆ. ಸೊ ಇಡೆಗೆ ಎಂಡ್ ಮಂತದುಲ್ಲ. ನಿಕ್ಲೆಗ್ ಇಷ್ಟ ಉಂದೆನುವೆ. ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚೆನೆ ಏರ್ ಪೂರ ಎನ್ನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಲ್ಜರ್ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್.